ಬಗ್ಗೆ ಸಿದ್ದರಾಮಯ್ಯನವ್ರಿಗೆ ಯಾವಾಗ ನೆನಪಾಗ್ತದ, ಕಾಂಗ್ರೆಸ್ಗೆ ಯಾವಾಗ ನೆನಪಾಗ್ತದಂದ್ರ ಸಿದ್ದರಾಮಯ್ಯನವರ ಕುರ್ಚಿಗೆ ಕಂಟಕ ಬಂದಾಗ ಹಿಂದುಳಿದವ್ರು ನೆನಪಾಗ್ತದ, ಅಹಿಂದ ನೆನಪಾಗ್ತದ. ಸಿದ್ದರಾಮಯ್ಯನವರು ಒಬ್ಬರು ಮಹಾ ಮೋಸಗಾರ. ಜಾತಿ ಗಣತಿಗೆ ಮಾಡತಕ್ಕಂಥ ಅಧಿಕಾರನೇ ರಾಜ್ಯ ಸರ್ಕಾರಕ್ಕೆಲ್ಲ 2013ರಿಂದ 18ರವರೆಗೂ ಮುಖ್ಯಮಂತ್ರಿಯಾಗಿ ಕಾಂತರಾಜ್ ವರದಿ ಆಯೋಗನ್ನ ನೇಮಿಸಿ ಅದನ್ನ ಅನುಷ್ಠಾನಕ್ಕೂ ತರಲಿಲ್ಲ, ತಿರಸ್ಕಾರನೂ ಮಾಡಲಿಲ್ಲ ಮತ್ತು ನಾಡಿನ ಜನತೆ ಮುಂದೆ ಅದು ವರದಿಯನ್ನ ಇಡ್ಲಿಲ್ಲ. ಅದು ಬಚ್ಚಿಟ್ಟು ಈಗ ಮತ್ತೆ ಅವರಲ್ಲಿ ಕಾಂಗ್ರೆಸ್ನವರಲ್ಲಿ 3-4 ಗುಂಪುಗಳಾಗಿ ಕುರ್ಚಿ ಕಾದಾಟ ನಡೆದದ. ಅದಕ್ಕಾಗಿ ಹಿಂದುಳಿದ ವರ್ಗದವ್ರನ್ನ ತೋರಿಸಿ ಒಂದು ಮೋಸದಾಟ ಹೂಡಿದ್ದಾರೆ. ರಾಹುಲ್ ಗಾಂಧಿಗೂ ಹಿಂದುಳಿದ ವರ್ಗಕ್ಕೂ ಏನ್ ಸಂಬಂಧ? ರಾಹುಲ್ ಗಾಂಧಿ ಅವರು ಈ ದೇಶದ ಹಿಂದುಳಿದ ವರ್ಗಗಳ ಬಗ್ಗೆ ಎಳ್ಳಷ್ಟು ಜ್ಞಾನ ಇರಲಾರ್ದಂತ, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ದೇಶದಲ್ಲಿ ಹಿಂದುಳಿದವರು ಯಾವ ರೀತಿಯಾಗಿ ಬದುಕ್ತಾ ಇದ್ದಾರೆ ಅನ್ನೋ ಕಲ್ಪನೆ ಕೂಡ ರಾಹುಲ್ ಗಾಂಧಿಗಿಲ್ಲ. ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಸ್ವತಃ ಹಿಂದುಳಿದ ವರ್ಗಕ್ಕೆ ಸೇರಿದವರು. 11 ವರ್ಷಗಳ ಕಾಲ ದೇಶದ ಪ್ರಧಾನಮಂತ್ರಿಯಾಗಿ, ಸುಮಾರು 13-14 ವರ್ಷಗಳ ಕಾಲ ಗುಜರಾತ್ನ ಮುಖ್ಯಮಂತ್ರಿಯಾಗಿ ಸಾಮಾಜಿಕ ನ್ಯಾಯದ ಹರಿಕಾರರಾಗಿರ್ತಕ್ಕಂಥ ಮೋದಿ ಅವರು ಇರುವಾಗ ರಾಹುಲ್ ಗಾಂಧಿ ಅವರು ದಾಸಯ್ಯ AICC ಸಭೆಯಲ್ಲಿ ನಿರ್ಣಯ ಮಾಡಿರ್ತಕ್ಕಂಥದ್ದು ಅವ್ರನ್ನ ಖುಷಿ ಪಡಿಸೋ ಸಲುವಾಗಿ, ತಾಯಿ ಮಗನ್ನ ಖುಷಿ ಪಡಿಸೋ ಸಲುವಾಗಿ ಅಂತ ನಿರ್ಣಯಗಳನ್ನ ಕಾಲ ಕಾಲಕ್ಕೆ ತಗೊಳ್ತಾ ಇರ್ತಾರೆ. ಸುರ್ಜೇವಾಲಾ ಯಾರು? AICC ಒಬ್ಬ AICC ಪದಾಧಿಕಾರಿಗೆ ಸಂವಿಧಾನಾತ್ಮಕವಾಗಿ ಶಾಸಕರ ಸಭೆ ನಡೆಸ್ತಕ್ಕಂಥದ್ದು, ರಾಜ್ಯದ ಮಂತ್ರಿಮಂಡಲ ಸಭೆ ನಡೆಸಿ ರಿವ್ಯೂ ಮಾಡತಕ್ಕಂಥ ಅಧಿಕಾರ ಇಲ್ಲ. ಅದು ಸಂವಿಧಾನಾತ್ಮಕವಾಗಿ ಮಂತ್ರಿಮಂಡಲದ ಸಭೆ ನಡೆಸ್ತಕ್ಕಂಥದ್ದು, ಎಲ್ಲ ಇಲಾಖೆಗಳ ಮಂತ್ರಿಗಳ ಕಾರ್ಯವೈಖರಿಯನ್ನ ರಿವ್ಯೂ ಮಾಡತಕ್ಕಂಥ ಅಧಿಕಾರ ಕೇವಲ ಮುಖ್ಯಮಂತ್ರಿಗೆ ಮಾತ್ರ ಇದೆ. ಅದಕ್ಕೆ ಸುರ್ಜೇವಾಲಾ ಅವರು ಇವತ್ತು ಮಂತ್ರಿಮಂಡಲದ ಸಭೆ ತಗೊಳ್ತಕ್ಕಂಥದ್ದು, ಮಂತ್ರಿಗಳ ಸಭೆ ಮಾಡ್ತಕ್ಕಂಥದ್ದು ಇದು ಸಂವಿಧಾನ ವಿರೋಧಿ ಕ್ರಮ ಅದ ಮತ್ತು ಕರ್ನಾಟಕದ ಜನತೆಗೆ ಮಾಡಿದಂತ ಅಪಮಾನ ಇದು.